ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು Sri Sai guru Jyothishya. ನನ್ನ ಚಾನಲ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಹತ್ರ ತಲುಪುತ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನು ರಾಶಿ ಭವಿಷ್ಯ ಹಾಗೂ ಫಲಾನುಫಲಗಳನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನುರಾಶಿ ವಿಶ್ವವಸು ನಾಮ ಸಂವತ್ಸರ ನಿಮ್ಮ ಪಾಲಿಗೆ ಮಿಶ್ರ ಫಲ ತರಲಿದೆ. ಗ್ರಹಗಳ ಸ್ಥಾನ ಪಲ್ಲಟ. ಶನಿ ಇದೇ ಮಾರ್ಚ್ ಮೂವತ್ತರಂದು ಕುಂಭ ರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಲಿದೆ. ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡಲಿದೆ. ಜೊತೆಗೆ ರಾಹುಕೇತುಗಳು ಮೇ ತಿಂಗಳಲ್ಲಿ ತಮ್ಮ ಸ್ಥಾನಗಳನ್ನು ಬದಲಾವಣೆ ಮಾಡಲಿವೆ. ಈ ಗ್ರಹಗಳ ಸ್ಥಾನ ಪಲ್ಲಟದಿಂದ ಧನುಸ್ ರಾಶಿಯವರಿಗೆ ಯಾವ ರೀತಿಯ ಫಲ ಎಂದು ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರ ಉಗಾದಿ ವರ್ಷದಲ್ಲಿ ಗುರು ಧನುಸ್ ರಾಶಿ ಐದನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಶನಿ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾನೆ. ರಾಹು ಸಂಚಾರ ಐದನೇ ಮನೆಯಲ್ಲಿದೆ. ಈ ಗ್ರಹಗಳ ಸಂಚಾರದಿಂದಾಗಿ ಈ ವರ್ಷ ಧನು ರಾಶಿಯವರಿಗೆ ಎಲ್ಲ ರೀತಿಯಲ್ಲೂ ಅದ್ಭುತವಾಗಿದೆ. ಧನುಸ್ ರಾಶಿಯವರು ಸ್ವಲ್ಪ ಸಮಯದಿಂದ ಶನಿ ಕಾಟದಿಂದ ಅನೇಕ ತೊಂದರೆಗಳು ಅನುಭವಿಸಿದ್ದೀರಿ. ಈಗ ಇದರಿಂದ ಮುಕ್ತಿ ಹೊಂದುವಿರಿ. ಇನ್ನು ಧನುಸ್ ರಾಶಿಯವರಿಗೆ ವಿಶ್ವಾಸು ನಾಮ ಸಂವತ್ಸರ ಆರ್ಥಿಕ ಭವಿಷ್ಯ ಉತ್ತಮವಾಗಿದೆ. ಈ ವರ್ಷ ಗುರುವಿನ ಕೃಪೆಯಿಂದ ಧನುರ್ ರಾಶಿಯವರು ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಉಗಾದಿ ನಂತರ ಉತ್ತಮ ಧನ ಸಂಪಾದನೆ ಮಾಡುವಿರಿ. ಪುಣ್ಯಕ್ಷೇತ್ರಗಳ ಪೂಜಾ ಫಲ ಈಡೇರಲಿದೆ. ರಾಜಕೀಯ ಸಂಘ ಸಂಸ್ಥೆಗಳಲ್ಲಿ ಇರುವವರಿಗೆ ಕೀರ್ತಿ ಹೆಚ್ಚಾಗಲಿದೆ. ಸಂದರ್ಭಕ್ಕೆ ಅನುಸಾರವಾಗಿ ಹಣ ಸಂಪಾದನೆ ಮಾಡುವಿರಿ. ಆರ್ಥಿಕ ಜೀವನ ಉಗಾದಿ ನಂತರ ಉತ್ತಮವಾಗಲಿದೆ. ಧನುಸ್ ರಾಶಿಯವರ ಕೌಟುಂಬಿಕ ಜೀವನ ಉತ್ತಮವಾಗಿರುತ್ತದೆ. ಉಗಾದಿ ಕಳೆದ ಬಳಿಕ ಸಂಬಂಧಗಳು ಬಲಗೊಳ್ಳುತ್ತವೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಯಾವುದೇ ಮನಸ್ತಾಪ ಇದ್ದರೂ ದೂರವಾಗಲಿವೆ. ಮನೆಯಲ್ಲಿ ಅಂಟಿದ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಎಲ್ಲೆಡೆ ಪರಿ ಪಸರಿಸುತ್ತದೆ. ಹಾಗಾಗಿ ನೀವು ಬೇಡ ಅಂದರೂ ಮನೆಯಲ್ಲಿ ಧನಲಕ್ಷ್ಮಿ ಆಗಮನವಾಗಲಿದೆ. ಧನುಸ್ ರಾಶಿಯವರ ಶೈಕ್ಷಣಿಕ ಜಾತಕದಲ್ಲಿ ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿದೆ. ಯಾವುದೇ ಸಣ್ಣ ಪ್ರಯತ್ನಗಳು ಮಾಡಿದರೂ ದೊಡ್ಡ ಫಲಿತಾಂಶ ಸಿಗಲಿವೆ. ಇನ್ನು ನಿಮ್ಮ ಶೈಕ್ಷಣಿಕ ಜೀವನ ಉತ್ತಮವಾಗಿರುತ್ತದೆ. ಉನ್ನತ ಶಿಕ್ಷಣಕ್ಕೆ ಶಿಕ್ಷಣಕ್ಕೆ ವಿದೇಶಕ್ಕೆ ಸಹ ಹೋಗಬಹುದು. ತರಬೇತಿ ಅಥವಾ ಹೊಸ ಕಾರ್ಯಗಳಿಗೆ ಸೇರಿಕೊಳ್ಳಬಹುದು. ಇನ್ನು ಈ ವರ್ಷ ತುಂಬಾ ಪ್ರಯೋಜನಕಾರಿ ಆಗಲಿದೆ. ಜೊತೆಗೆ ಮಕ್ಕಳು ಬುದ್ಧಿ ಕೂಡ ಈ ವರ್ಷ ಹೆಚ್ಚಾಗಿ ಕೆಲಸ ಮಾಡುತ್ತೆ. ಈ ಸಮಯದಲ್ಲಿ ಹೆಚ್ಚಾಗಿ ಇರುತ್ತದೆ. ಧನುಸ್ ರಾಶಿಯವರ ವೃತ್ತಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನಾಗಿರುತ್ತದೆ. ಉದ್ಯೋಗದ ಸಮಸ್ಯೆ ದೂರವಾಗುತ್ತದೆ. ರಾಹು ಐದನೇ ಮನೆಯಲ್ಲಿ ಇದ್ದರೆ ಮತ್ತು ಕೇತು ಶುಭ ಮನೆಯಲ್ಲಿ ಇರುತ್ತಾನೆ. ಇದರಿಂದ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸುಗಳನ್ನು ಪಡೆಯುವಿರಿ. ಈ ವರ್ಷ ಧನುಸ್ಸು ರಾಶಿಯವರಿಗೆ ಉದ್ಯೋಗಗಳಿಗೆ ಎಲ್ಲಾ ರೀತಿಯಲ್ಲಿ ಅನುಕೂಲವಾಗುತ್ತದೆ. ಧನುಸ್ಸು ರಾಶಿಯವರ ರೈತರಿಗೆ ಈ ವರ್ಷ ಅನುಕೂಲವಾಗುತ್ತದೆ. ಧನು ರಾಶಿಯವರ ಸಿನಿಮಾ ಕ್ಷೇತ್ರದಲ್ಲಿ ಅನುಕೂಲ ಫಲಿತಾಂಶವಿದೆ. ಧನುಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರೋಗ್ಯದಲ್ಲಿ ದೀರ್ಘಕಾಲದಿಂದ ಇದ್ದಂಥ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತದೆ. ಆರೋಗ್ಯ ವೃದ್ಧಿಯಾಗಲಿದೆ. ಉಗಾದಿ ನಂತರ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಿ ನೆಮ್ಮದಿ ಜೀವನ ನಡೆಸುವಿರಿ. ಆದರೂ ಸಣ್ಣ ಪುಟ್ಟ ಕಾಯಿಲೆಗಳು ನಿಮ್ಮನ್ನು ಬಾಧಿಸಬಹುದು. ಈ ಬಗ್ಗೆ ಹೆಚ್ಚು ಭಯಪಡುವ ಅವಶ್ಯಕತೆ ಇಲ್ಲ. ಧನುಸ್ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ದಾಂಪತ್ಯ ಜೀವನ ಹೊಸ ವರ್ಷದ ದಾಂಪತ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿದೆ. ಸಂಗಾತಿಯೊಂದಿಗೆ ಬಹಳಷ್ಟು ಹೊಂದಾಣಿಕೆ ಇರುತ್ತದೆ. ಹೊಸದಾಗಿ ಮದುವೆಯಾದವರು ತುಂಬಾ ಚೆನ್ನಾಗಿರುತ್ತಾರೆ. ಬಂಧು ಬಾಂಧವರೊಂದಿಗೆ ಉತ್ತಮ ಸಂಬಂಧ ಹೊಂದುವಿರಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಧನು ರಾಶಿಯವರ ಆಸ್ತಿ ಹಾಗೂ ವಾಹನ ಖರೀದಿ ಯೋಗ ಇದೆ. ಇನ್ನು ವಸ್ತ್ರಾಭರಣ ಖರೀದಿ ಯೋಗವಿದೆ. ಗುರುವಿನ ಅನುಗ್ರಹದಿಂದ ಸಜ್ಜನರ ಸಂಘ ಮಾಡುವಿರಿ. ಪರೋಪಕಾರ ಸಹಾಯ ಮಾಡುವಿರಿ. ಒಳ್ಳೆ ಗುಣಗಳನ್ನು ಬೆಳೆಸುವಿರಿ. ಸಾರ್ವಜನಿಕ ವಲಯಗಳಲ್ಲಿ ಗುರುತಿಸಿಕೊಳ್ಳುವಿರಿ. ಸನ್ಮಾನಗಳಾಗುವ ಸಂಭವವಿದೆ. ಧನುಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ಸಣ್ಣ ಪುಟ್ಟ ಪರಿಹಾರ ಮಾಡುವುದರಿಂದ ಇನ್ನೂ ಅತಿ ಉತ್ತಮ ವರ್ಷ ಈ ವರ್ಷವಾಗಲಿದೆ. ಮೂರು ಹುಣ್ಣಿಮೆ ಹನುಮಂತ ದೇವರಿಗೆ ಅಭಿಷೇಕ ಹಾಗೂ ಪ್ರಾರ್ಥನೆಯಿಂದ ಉತ್ತಮ. ಶಕ್ತಿ ದೇವತೆ ಪ್ರಾರ್ಥನೆಯಿಂದ ಸಿದ್ಧಿ. ಧನ್ವಂತರಿ ಮಹಾವಿಷ್ಣು ಪ್ರಾರ್ಥನೆ ಮಾಡಿ, ಗುರು ದತ್ತಾತ್ರೇಯ ಸಾಯಿಬಾಬಾ ಆರಾಧನೆಯನ್ನು ಮಾಡಿ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡಿ, ಬಡವರಿಗೆ ಅನ್ನದಾನ ಮಾಡಿ, ಬೇಸನ ಉಂಡೆ ಆಕಳಿಗೆ ತಿನ್ನ ನೀಡುವುದರಿಂದಲೂ ಉತ್ತಮ. ಬೃಹಸ್ಪತಿಯ ಉಪಾಸನೆಯಿಂದ ಉತ್ತಮ. ಹಾಗೂ ಬಾಳೆಹಣ್ಣು ಗಿಡಕ್ಕೆ ಅರಿಶಿಣ ನೀರು ಹಾಕುವುದರಿಂದ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ. ಪ್ರತಿದಿನ ಕೇಸರಿ ತಿಲಕವನ್ನು ಧರಿಸಬೇಕು. ಮನೆಯಲ್ಲಿ ಗಣಹೋಮ ಮಾಡಿಸಿ ಉತ್ತಮ. ಈ ವರ್ಷ ಧನು ರಾಶಿಯವರಿಗೆ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಹ್ಮ್ ಮಾವಿನ ತೋರಣವನ್ನು ಕಟ್ಟುವುದರಿಂದ ಬಹಳ ಉತ್ತಮ. ಸತ್ಯನಾರಾಯಣ ಕತೆ ಕೇಳಬೇಕು ಅಥವಾ ಮನೆಯಲ್ಲಿ ಪಠಿಸುವುದರಿಂದಲೂ ಉತ್ತಮ. ಕಪ್ಪು ಬಿಳಿ ನಾಯಿಗೆ ಆಹಾರವನ್ನು ನೀಡಿ. ಕಡಲೆ ಬೇಳೆಯನ್ನು ಹರಿಯುವ ನೀರಿನಲ್ಲಿ ಬಿಡಿ. ಶನಿವಾರ ವೆಂಕಟೇಶ್ವರನ ಆಲಯಕ್ಕೆ ಹೋಗಿ ತುಪ್ಪ ಹಾಗೂ ತುಳಸಿಯನ್ನು ನೀಡಿ. ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ. ಕಡಲೆಕಾಳನ್ನು ವೈದಿಕ ಬ್ರಾಹ್ಮಣರಿಗೆ ದಕ್ಷಿಣ ಸಮೇತ ದಾನವನ್ನು ನೀಡಿ. ಪಿತೃ ಕಾರ್ಯಗಳನ್ನು ಮರೆಯದೆ ಮಾಡಿ. ಅಂಧರಿಗೆ ಆಹಾರ ಮತ್ತು ಅವಶ್ಯಕತೆ ಇರುವ ವಸ್ತುಗಳನ್ನು ದಾನ ನೀಡಿ. ಇದರಿಂದ ಈ ವರ್ಷ ನಿಮಗೆ ಸಮೃದ್ಧಿ ತರಲಿದೆ. ನನ್ನ ವಿಡಿಯೋಗಳನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.